ಮೇಡಮ್ ಅವರೇ, ಸ್ವೀಟ್ ತಗೊಳ್ಳಿ.
Thank you ನನ್ನ ಹೆಲ್ಪ್ ಮಾಡೋದಕ್ಕೆ.
ಇಷ್ಟಪಡೋರಿಗೆ ಸಹಾಯ ಮಾಡ್ದಿರ್ತೀರಾ?
ಇಷ್ಟಪಡೋರು.
ಅಂದ್ರೆ ನಿಮ್ಮ ಮನೆಯವ್ರಿಗೆ ನೀವು ತುಂಬಾ ಇಷ್ಟ ಅಲ್ವಾ, ಅದನ್ನ ಹೇಳಕ್ ಬಂದೆ.
ಕೈ ಕೊಡು.
ಒಂದ್ಸರಿ ಕೈ ಇಟ್ಕೊಂಡ್ರೆ ಬಿಡೋ ಮಾತೇ ಇಲ್ಲ ಮೇಡಮ್.
ಡೈಲಾಗ್ಸ್ ಕೊಡು. ಇನ್ ಮುಂದೆ ವೇದ ವಿಕ್ರಮ್ ಫ್ರೆಂಡ್.
ನಿನ್ ಬಾಯಿಂದ ಈ ಮಾತು ಕೇಳಬೇಕು ಅಂತ ಎಷ್ಟು ದಿನಗಳಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ?
Neenadhena Neenadhena ನಿನ್ನೊಂದಿಗೆ ಜೀವನ.
ವಿಕ್ರಮ್, ನಿನಗೇನಾಗಿದೆ? ನೀನೇನಕ್ಕೆ ಇವ್ರ ಶೂಸ್ ಕ್ಲೀನ್ ಮಾಡಕ್ ಹೋಗ್ತಿದ್ಯಾ?
ನಿಮ್ಮ ಸಿಂಪತಿ ಗಿಟ್ಟಿಸ್ಕೊಂಡು ಪರ್ಮನೆಂಟ್ ಆಗಿ ಇಲ್ಲಿ ಕೆಲ್ಸದವನಾಗಿರೋಣ ಅಂತ.
ಮೊನ್ನೆ ತಾನೇ ನೀನೇ ನೋಡ್ದೆ, ನೀನ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿರೋದನ್ನ ನೋಡಿ ಅಮ್ಮ ಎಷ್ಟು ಸಿಟ್ಟು ಮಾಡ್ಕೊಂಡ್ರು ಅಂತ.
ಮೇಡಮ್ ಅವ್ರೆ, ಅದನ್ನ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ, ನನಗೆ ರೈಟಿಂಗಲ್ಲಿ ಬೇಕು.
ಇದೇನು ಗೌರ್ಮೆಂಟ್ ಕೆಲಸನ ರೈಟಿಂಗಲ್ಲಿ ಕೊಡೋಕೆ?
ಒಂದು ಲೆಟರ್ ತಾನೇ ಬಿಡು, ಆಯ್ತು. ಲಿಖಿತ, ಪೇಪರ್.
ಯಾ ಮೇಡಮ್, ನನಗೆ ಲೀಗಲ್ ಆಗ್ಬೇಕು ನೋಡಿ.
ಅಲ್ಲ, ಲೀಗಲ್ ಅಂತ ಹೇಳಿದ್ರೆ ನಾನು ಇವಾಗ ಎಲ್ಲಿಂದ ಹೋಗಿ ತಗೊಂಡ್ ಬರ್ಲಿ?
ಅದ್ರ ವ್ಯವಸ್ಥೆ ನಾನು ಮಾಡಿದ್ದೀನಿ, ಒಂದ್ ನಿಮಿಷ. ಬರಮನ್ನ, ಈ ಪ್ರಮೋಷನ್ ಸಾಕಾಗಲ್ಲ, ಇನ್ನು ಜಾಸ್ತಿ ಪ್ರಮೋಷನ್ ಆಗ್ಬೇಕು. ನಾಳೆ ಅಂಗಡಿ ಮುಂದೆ ಜನ ಸಾಗರ ಇರ್ಬೇಕಾ?
ಏನ್ ಪ್ರಯೋಜನ, ಅಂಗಡಿ ಬಾಗ್ಲು ತೆಗೆದು ವ್ಯಾಪಾರ ಮಾಡಿದ್ರೆ ತಾನೇ ರಶ್ ಆಗಕ್ಕೆ.
ಅಂದ್ರೆ?
ಅವತ್ ನಿಮ್ಮ ಅಣ್ಣ ಒಡವೆ ತಗೊಂಡ್ ಹೋಗಿರೋ ಕಾರಣಕ್ಕೆ ಇವತ್ತು ನಮ್ಮನೆಗೆ ಸೇಟು ಬಂದು ಹಣ ಬೇಕು ಅಂತ ವಾರ್ನಿಂಗ್ ಕೊಟ್ಟು ಹೋಗಿದಾರಂತ.
ಮೇಡಮ್ ಅವರೇ, ಸ್ವೀಟ್ ತಗೊಳ್ಳಿ.
Thank you ನನ್ನ ಹೆಲ್ಪ್ ಮಾಡೋದಕ್ಕೆ.
ಇಷ್ಟಪಡೋರಿಗೆ ಸಹಾಯ ಮಾಡ್ದಿರ್ತೀರಾ?
ಇಷ್ಟಪಡೋರು.
ಅಂದ್ರೆ ನಿಮ್ಮ ಮನೆಯವ್ರಿಗೆ ನೀವು ತುಂಬಾ ಇಷ್ಟ ಅಲ್ವಾ, ಅದನ್ನ ಹೇಳಕ್ ಬಂದೆ.
ಕೈ ಕೊಡು.
ಒಂದ್ಸರಿ ಕೈ ಇಟ್ಕೊಂಡ್ರೆ ಬಿಡೋ ಮಾತೇ ಇಲ್ಲ ಮೇಡಮ್.
ಡೈಲಾಗ್ಸ್ ಕೊಡು. ಇನ್ ಮುಂದೆ ವೇದ ವಿಕ್ರಮ್ ಫ್ರೆಂಡ್.
ನಿನ್ ಬಾಯಿಂದ ಈ ಮಾತು ಕೇಳಬೇಕು ಅಂತ ಎಷ್ಟು ದಿನಗಳಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ?
Neenadhena Neenadhena ನಿನ್ನೊಂದಿಗೆ ಜೀವನ.